Story is very similar to my character.
Oh, is it? Then this is a real coincidence.
Coincidence.
ಈಗ್ಲೂ ಕಾಡ್ತಾ ಇರುತ್ತೆ ಏನಾದ್ರು ರಾತ್ರಿ ಮಲ್ಕೊಂಡಾಗ ನಾಯಿ?
ಲಾಟ್ ಆಫ್ ಟೈಮ್ಸ್ ನಮ್ಮವನೇ ಇದು ನನ್ನ ಕನ್ಸಲ್ಲಿ ಬಂದಿದ್ದಾನೆ.
ಓ.
ಝೂಸ್ ಅಂತ ಅವನ ಹೆಸರು.
ಅವ್ರ ತಮ್ಮ ನನ್ನ ಜೂನಿಯರು, ಸೊ ಅದರಿಂದ ನಾನೇ ಒಂದು ಅಭಿಮಾನಿ ತರ ಅವ್ರ ಕ್ರೆಡಿಟ್.
ಅಣ್ಣ, ಅಣ್ಣ.
ಇವ್ರ ಅಣ್ಣ ನನ್ನ ಜೂನಿಯರ್ ಕಾಲೇಜಲ್ಲಿ, ಸೊ ಅದರಿಂದ.
ಅಂಡ್ ನೀವು ಹೇಳಿದ್ರಿ ನಮ್ಮ ಅಣ್ಣ ಇಸ್ ಇದು junior of yours, but you studied in one of the ಇದು ನಿಟ್ಟೆಯಲ್ಲಿ.
ನಿಟ್ಟೆ.
So even there are lot of stars there. ಇದು ರಕ್ಷಿತ್ ಅವರು ಅಲ್ಲೇ ಓದಿರೋದು.
ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನೆಲ್ಗೆ ಸ್ವಾಗತ. ನಾನು ಮತ್ತು ಗುಂಡ 2 ಸಿನಿಮಾದ ನಾಯಕ ನಟ ಮತ್ತು ನಾಯಕ ನಟಿ ಇಬ್ರು ನನ್ನ ಜೊತೆಗಿದ್ದಾರೆ. ನಮಸ್ಕಾರ Rakesh ಅಡಿಗ ಅವರೇ, ಹೇಗಿದ್ದೀರಾ? ನಮಸ್ಕಾರ ರಚನಾ, how are you? So ನಾನು ಮತ್ತು ಗುಂಡ first day first show cinema ಮುಗ್ದಿದೆ. ಸಿನಿಮಾದ ನಟ ಮತ್ತು ನಟಿ ಹತ್ರ ಕೇಳೋಣ ಹೇಗಿತ್ತು ರೆಸ್ಪಾನ್ಸ್ ಅಂತ. ಯಾರು ಫಸ್ಟ್ ರಿಯಾಕ್ಷನ್? ಹೆಣ್ಮಕ್ಳೇ ಫಸ್ಟ್ ಗುರು. ಹಾ, ಹೇಳಿ, what is your first reaction cinema?
ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ ಆಚೆ ಬಂದಿದ ತಕ್ಷಣ. ನಾವು ನಮ್ಮ ಸಿನಿಮಾ ನೋಡೋದೇ ಡಿಫ್ರೆಂಟ್ ಫೀಲಿಂಗ್ ಆಗಿರುತ್ತೆ, ನಾವು ಬಯಾಸ್ಡ್ ಆಗಿರ್ತೀವಿ, ಬಟ್ ಜನ ಅವ್ರ ರಿಯಲ್ ಒಪಿನಿಯನ್ಸ್ ಹೇಳ್ಕೊತಾರೆ. ಅವ್ರು ಆಚೆ ಬಂದಾಗ ಎಲ್ಲರೂ ಇಮೋಷನಲ್ ಇಲ್ಲ, ತುಂಬಾ ಖುಷಿ ಖುಷಿಯಾಗಿ ಬಂದಿದ್ದಾರೆ. ದರ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ತುಂಬಾ ಅನ್ಕೊಂಡು ಬಂದಿದ್ದಾರೆ. ಸೊ ಆ ರಿಯಾಕ್ಷನ್ ನೋಡ್ಬಿಟ್ಟು ನಂಗೂ ತುಂಬಾ ಖುಷಿ ಆಯ್ತು. ಅಂದ್ರೆ ನಾವು ಅನ್ಕೊಂಡ್ರು ಇಂಟೆಂಟ್ ಕನೆಕ್ಟ್ ಆಗ್ತಾ ಇದೆ ಅಲ್ಲಿ ಅಂಡ್ ಚೆನ್ನಾಗಿ ಇಷ್ಟ ಆಗ್ತಾ ಇದೆ.
ನಿಮಗೆ ಆಡಿಯನ್ಸ್ ಕೊಟ್ಟಂತ ಬೆಸ್ಟ್ ರೆಸ್ಪಾನ್ಸ್?
ನನ್ನ ಸಿನಿಮಾ ಥಿಯೇಟರ್ ಇಂದ ಆಚೆ ಬಂದ್ಮೇಲೆ ಎಲ್ಲರೂ ಅಕ್ಕ ಅಂತ ಕರೆಯಕ್ಕೆ ಶುರು ಮಾಡಿದ್ರು. ಸೊ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗ್ತಾ ಇದ್ದಾರೆ, ಅದೇ ಒಂದು ಫಸ್ಟ್.
ನಾನು ಸಿನಿಮಾ ಥಿಯೇಟರ್ ಒಳಗಡೆ ಎಂಟರ್ ಆಗ್ತಾ ಆಕ್ಚುಲಿ ನನಗೆ ಹೀರೋಯಿನ್ ಪಾತ್ರ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಯ್ತು ಅಂತ ಜನ ಹೇಳಿದ್ರು. That was my review from people.
That's nice.
Genuinely, actually ನಾನಿನ್ನೂ cinema ನೋಡಿಲ್ಲ, but this was a review what I got 10 minutes ago actually.
Okay, I am very grateful.
So Rakesh ಅವರೇ, what is your first reaction ಜನರ ರೆಸ್ಪಾನ್ಸ್?
Yes sir. ಮಾತ್ಕಿಂತ ಕಣ್ಣೀರು, ಎಲ್ಲರೂ ಕಣ್ಣಲ್ಲಿ ನೀರು ಬಂದಿದೆ ಅಂಡ್ ಎಲ್ಲರೂ ಚೆನ್ನಾಗಿ ನಕ್ಕಿದ್ದಾರೆ. I saw that. And ನಾನು ಮೂರನೇ ಸಲ ನೋಡಿದ್ರು ನಾನು ಅತ್ಕೊಂಡೇ ಬಂದೆ ಆಚೆ. ಅಂಡ್ ಎಂಡಲ್ಲಿ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಇದೆ. ಸೊ ಪೆಟ್ ಲವರ್ಸ್ಗೆ, ಅನಿಮಲ್ ಲವರ್ಸ್ಗಂತೂ ಎಕ್ಸ್ಪೆಷಲಿ, ಅಂಡ್ ಮಕ್ಕಳಿಗೆ this is a wonderful treat.
And Rachana ಅವರೇ, ಸೊ ಆಸ್ you know, ಹಿಂದೆ ರಕ್ಷಿತ್ ಅವರು ಚಾರ್ಲಿ ಅಂತ ಒಂದು ಸಿನಿಮಾ ಮಾಡಿದ್ರು. ಚಾರ್ಲಿ ಮಾಡಿದಾಗ probably end of the cinema people were in literal tears ಅಂತಾರಲ್ಲ, ಆ ತರದೊಂದು ಫೀಲಿಂಗ್ ಅಲ್ಲಿ ಹೊರಗಡೆ ಬಂದ್ರು. So what do you think is that unique selling point of your cinema? ಜನ ಹೊರಗಡೆ ಬರ್ತಾ what emotion they will carry?
Mixed emotions ಇವೆ. ಲೈಕ್ I said, ಜನ ಆಚೆ ಬರುವಾಗ there is either very happy happy satisfied ending or very emotional ಆಗಿ ಆಚೆ ಬರ್ತಾ ಇದ್ದಾರೆ. ಬಟ್ the selling point ಅಂದರೆ ಡೆಫಿನೆಟ್ಲಿ ನಮ್ಮ ಗುಂಡಾನೆ. He is the main center of the show, and the way he's acted in the movie, ನಾನು ಆಲ್ರೆಡಿ ವರ್ಕ್ ಮಾಡಿದ್ದೀನಿ, ಸೆಟ್ಸಲ್ಲಿ ಕೂಡ ನೋಡ್ತಾ ಇರ್ತೀನಿ, ಬಟ್ ಸಿನಿಮಾ ನೋಡಿದಾಗ ಇನ್ನೂ ಜಾಸ್ತಿ ಕನೆಕ್ಟ್ ಆಯಿತು. There are lot of emotional scenes, there are lot of fun scenes. ಎಲ್ಲ ಸೀನ್ಸಲ್ಲೂ ಅಷ್ಟೇ ಗ್ರಾಬಿಂಗ್ ಆಗಿತ್ತು. ಆ್ಯಂಡ್ ನಮ್ಮ ಟ್ರೈನರ್ ಸ್ವಾಮಿ ಅವ್ರಿಗೂ ಅಷ್ಟೇ ಕ್ರೆಡಿಟ್ ಹೋಗಬೇಕು, because ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿಸಿದ್ದಾರೆ, and I am very grateful to be a part of this film.
I'm sure both of you have watched Charlie ಅಲ್ವಾ? ನಿಮ್ಗೆ ಚಾರ್ಲಿ ಸಿನಿಮಾ ಎಂಡಿಗೆ ನೋಡ್ತಾ ಒಂದ್ ಏನ್ ಎಮೋಷನ್ ಬರುತ್ತೆ, ಅದಕ್ಕಿಂತ ಹೆಚ್ಚಿನ ಎಮೋಷನ್ ಇದರಲ್ಲಿ ಕ್ಯಾರಿ ಆಗುತ್ತೆ ಅಂತ ಅನ್ಸುತ್ತೆ?
It's a different feeling. We can't, both are completely different.
You can correlate.
Correlate ಅಂದ್ರೆ, of course they are dog movies, very emotional movies, but other than that there is no other relation, I feel, ಯಾಕಂದ್ರೆ the story and the complete screenplay is completely different it is.
ಹಾ. Plot is completely different. Okay, Rakesh, ನೀವ್ ಹೇಳೋದಾದ್ರೆ?
Especially Simba and Bunty performance ಆಗ್ಬೋದು ಇದರಲ್ಲಿ. I was very surprised, ಯಾಕಂದ್ರೆ ಸಿಂಬಾ ಹುಷಾರಿಲ್ದಿರೋ ಥರದ್ದೆಲ್ಲ ಸ್ಲೋ ಆಗಿ ನಡ್ಕೊಂಬರೋದು, ಕುಂಟ್ಕೊಂಡು ನಡ್ಕೊಂಬರೋದು, ಆ ಫೇಸ್ ಎಕ್ಸ್ಪ್ರೆಷನ್ ಹುಷಾರಿಲ್ಲ, ಡಲ್ ಆಗಿದ್ದಾನೆ ಅನ್ಸೋದು. I asked the trainer, ಹೆಂಗ ಇದನ್ನ ಹೆಂಗ್ ಸಾಧ್ಯ ಅಂದ್ರೆ, "It's what's God's grace" ಅಂದ್ರು. ಅವ್ನು ಮಾಡ್ದ ಬ್ರೋ, ನಾವು ಬರೀ ಅವನೇ ಮಾಡ್ದ, ಅವನಾಗ ಅವನೇ ಅಂದ್ರು. ಅಂಡ್ ಬಂಟಿನೂ ಅಷ್ಟೇ, ನಾವು ಡೈಲಾಗ್ ಹೇಳ್ತಾ ಕೆಲವರು ಎಕ್ಸ್ಪ್ರೆಷನ್ ಕೊಟ್ಟಿರೋದು, ಅವ್ನು ರಿಯಾಕ್ಟ್ ಮಾಡಿರೋದೆಲ್ಲ, ಅದೆಲ್ಲ ಮಾಡ್ಸಕ್ಕೂ ಸಾಧ್ಯ ಇಲ್ಲ, ಅವರೇ ಮಾಡಿರೋದು. It is completely their movie ಅಂತ ಹೇಳ್ಬೋದು. ಅಂಡ್ ಚಾರ್ಲಿ ಅಂಡ್ ಇದು ಎವ್ರಿ ಯಾವುದೇ ಆದ್ರೂ ಡಾಗ್ ಮೂವಿನೇ ಆಗಿರೋದ್ರಿಂದ ಡಾಗ್ ಲವರ್ಸ್ಗೆ ಡೆಫಿನೆಟ್ಲಿ ಕನೆಕ್ಟ್ ಆಗುತ್ತೆ. ಬಟ್ ಇದರಲ್ಲಿ story is completely different and there is a divine connection, ಅಂದ್ರೆ ಜನ್ಮ ಜನ್ಮದ ಸಂಬಂಧ between a human and a dog. ಆ ಥರ ಜನ್ಮ ಜನ್ಮದ ಲವ್ ಸ್ಟೋರಿ ಹೀರೋ ಹೀರೋಯಿನ್ ನೋಡಿರ್ತೀವಿ. ಇದು ಒಂದು ಹ್ಯೂಮನ್ ಅಂಡ್ ಅನಿಮಲ್ ಜನ್ಮ ಜನ್ಮದ ಸಂಬಂಧ ನೋಡ್ತೀವಿ.
So what you think is that unique selling point according to you? ಅಂದ್ರೆ ಸಿನಿಮಾ ಲವರ್ಸ್ ಇವತ್ತು ಬಂದು ಸಿನಿಮಾ ನೋಡಿದ್ರೆ ಒಂದ್ ವಾರದಲ್ಲಿ ಏಳೆಂಟು ಸಿನಿಮಾ ರಿಲೀಸ್ ಆಗ್ತದೆ. ಸೊ ಈ ಸಿನಿಮಾ ಯಾವ ಕೆಟಗರಿ ಆಫ್ ಪೀಪಲ್ಗೆ ಪಕ್ಕಾ ಇಷ್ಟ ಆಗುತ್ತೆ ಅಂತ?
ಚಿಲ್ಡ್ರನ್ ಅಂತೂ ಗ್ಯಾರಂಟಿ ಇಷ್ಟ ಆಗ್ತಾರೆ. ಬೆಂಗಳೂರು ಪ್ರೀಮಿಯರ್ ಶೋ ಅಲ್ಲಿ I saw video, ಮಗು ಅಳ್ತಾ ಇತ್ತು, ನನ್ಗೆ ಇನ್ನೂ ನೋಡ್ಬೇಕು, ಇನ್ನೂ ನೋಡ್ಬೇಕು ಅಂತ. ಮಕ್ಕಳು they are enjoying a lot, and pet animal lovers and family audience actually, especially women, they ಅವ್ರಿಗೆ ಅಂಡ್ ಡೆಫಿನೆಟ್ಲಿ ಕಣ್ಣಲ್ಲಿ ನೀರ್ ಹಾಕ್ತಾರೆ ಅಂಡ್ ನಗ್ತಾರೆ. ಕಾಮಿಡಿ ಸಖತ್ತಾಗಿ ಬಂದಿದೆ. ಸಾಧು ಸರ್, ವಿನೋದ್ ಗೊಬ್ರಗಾಲ, ವಿಜಯ್ ಕುಮಾರ್ ಅವರು, ಎಲ್ಲರೂ ಕಾಮಿಡಿ ಔಟ್ಸ್ಟ್ಯಾಂಡಿಂಗ್ ಆಗಿ ವರ್ಕ್ ಆಗಿದೆ. ಅದೇ ತರ ಎಮೋಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
Okay, and my final question, Rachana, my final question is actually, ನಾನು ಕೇಳ್ಪಟ್ಟೆ ಈ ಸಿನಿಮಾದಲ್ಲಿ ಫಸ್ಟ್ ಪಾರ್ಟ್ ಅಲ್ಲಿ there is a different dog, second part ಅಲ್ಲಿ there is a different dog. Which is your favourite?
ಇವಾಗ ಒಂದು ಬಯಾಸ್ಡ್ ಒಪಿನಿಯನ್ ಇರುತ್ತೆ, ಯಾಕಂದ್ರೆ ನಾನು ಕೆಲಸ ಮಾಡಿದ್ದೀನಿ with my Bunty. So Bunty is my favourite and Simba also is my favourite. Simba Junior ಇದ್ದಾನೆ, ಸಿಂಬಾ ಜೂನಿಯರ್ ಇದ್ದಾನೆ.
So Simba is in second part?
Simba Junior is in second.
Second.
Simba ಅದು ಸಿಂಬಾ ಜೂನಿಯರ್ ಅದು ತಂದೆ is Simba 1.
ಹಾ.
ಅವರು ನಾನು ಮತ್ತೆ ಗುಂಡ ಪಾರ್ಟ್ 1 ಅಲ್ಲಿ ಇದ್ದಾರೆ.
ಓಕೆ, ಪಾರ್ಟ್ 2 ಸ್ವಲ್ಪ ಮಾಡಿದ್ರೆ ನಿಮ್ಗೆ which is your favourite dog?
ನಾನು ಜಾಸ್ತಿ ವರ್ಕ್ ಮಾಡಿದ್ ಬಂಟಿ ಜೊತೆ.
Okay.
But performance ನೋಡಿದಾಗ ಎಸ್ಪೆಷಲಿ ಅದೇ ಅವ್ನು ಹುಷಾರ್ ತಪ್ಪಿದಾಗ ಏನ್ ಪರ್ಫಾರ್ಮೆನ್ಸ್ ಮಾಡಿದಾನೆ ಸಿಂಬಾ, ಫ್ಯಾನ್ ಆಗ್ಬಿಟ್ಟೆ ಅವನು. ಅಂಡ್ ಸಿಂಬಾ 1 ಸ್ವಲ್ಪ ಇದ್ದ, ಟೀಸರ್ ಅಲ್ಲೆಲ್ಲ ಇದ್ದ, ಆಮೇಲೆ ಅವ್ನು ತೀರ್ಕೊಂಡ. ಬಟ್ ಅವ್ನ ಲೆಗಸಿನ ಸಖತ್ತಾಗಿ ಕಂಟಿನ್ಯೂ ಮಾಡಿದ್ದಾನೆ Simba 2.
Okay, my last thing before I end this particular interview is, ನಾನು ಆಕ್ಚುಲಿ ಒಬ್ರು ಹಿರಿಯವರು ಕತೆ ಕೇಳಿದ್ದೆ. ಅವ್ರು ಹೇಳಿದ್ರು, ಅವ್ರ ಫಾರಿನ್ ಮಗಳು ಬೆಂಗಳೂರಿಗೆ ಬಂದಾಗ ಒಂದ್ ನಾಯಿ ಇಷ್ಟ ಆಗಿತ್ತಂತೆ. ಆ ನಾಯಿ ಇಷ್ಟ ಆಗ್ಬಿಟ್ಟು ಆ ನಾಯಿನ ಮನೆ ಒಳಗೆ ಕರ್ಕೊ ಬಂದ್ರಂತೆ. ಮನೆ ಒಳಗೆ ಕರ್ಕೊ ಬಂದು ಆ ನಾಯಿ ಜೊತೆ ಇದ್ದು ಇದ್ದು ನೆಕ್ಸ್ಟ್ ಅವ್ರಿಗೆ ಅಮೆರಿಕಾಗೆ ವಾಪಸ್ ಹೋಗ್ಬೇಕು ಅಂದಾಗ 6 ತಿಂಗಳು ಅವರು ವೀಸಾನೇ ಡಿಲೇ ಆಯ್ತಂದ್ರೆ, just for the dog. And then ಆ ಡಾಗ್ ನ ಕರ್ಕೊಂಡು ಮತ್ತೆ ಅವರು ಅಮೆರಿಕಾಗ್ ವಾಪಸ್ ಹೋಗ್ತಾರಂತೆ. ಈ ಒಂದು ಸ್ಟೋರಿ ಕೇಳಿದಾಗ ನಾನು ಅನ್ಕೊಂಡೆ, ಇವತ್ತು ಹ್ಯೂಮನ್ ಎಮೋಷನ್ಸ್ ಗಿಂತ there is the love between human and animal connection is much, much, much stronger ಅಂತ. So by hearing this story, what you feel, your two?
I could relate to Rachana's character in this movie. ಅವರು ಸೇಮ್ ಆಲ್ಮೋಸ್ಟ್ ಸಿಮಿಲರ್ ಸ್ಟೋರಿನೇ to her character in the movie.
Okay.
Very very similar similarity ಇದೆ. So
Story is very similar to my character.
Oh, is it? Then this is a real coincidence.
Coincidence.
ಈಗಲೂ ಕಾಡ್ತಾ ಇರುತ್ತೆ ಏನಾದ್ರು ರಾತ್ರಿ ಮಲ್ಕೊಂಡಾಗ ನಾಯಿ?
ನಮ್ಮನೇಲೂ ನಾಯಿ ಇದೆ. ಸೊ ಆಬ್ವಿಯಸ್ಲಿ ಇದು ಯೋಚನೆ ಮಾಡ್ತಾ ಇದ್ದಾಗ ಲಾಟ್ ಆಫ್ ಟೈಮ್ಸ್ ನಮ್ಮವನೇ ಇದು ನನ್ನ ಕನ್ಸಲ್ಲಿ ಬಂದಿದ್ದಾನೆ.
ಓ.
ಝೂಸ್ ಅಂತ ಅವನ ಹೆಸರು.
ಝೂಸ್.
ಅಂಡ್ ನೀವು ಹೇಳಿದ್ರಿ ನಮ್ಮ ಅಣ್ಣ ಇಸ್ ಇದು junior of yours, but you studied in one of the ಇದು ನಿಟ್ಟೆಯಲ್ಲಿ.
ನಿಟ್ಟೆ.
So even there are lot of stars there. ಇದು ರಕ್ಷಿತ್ ಅವರು ಅಲ್ಲೇ ಓದಿರೋದು. And there are lot of other actors also.
Pramod Maravanthe.
Yes.
He studied there.
Yes.
As I said you, the last part of my interview was, how has this whole conversation gone?
Wonderful. ಸ್ವಲ್ಪ ಫ್ರೆಶ್ ಕ್ವಶನ್ಸ್ ಇತ್ತು, ಇಂಟ್ರಾಕ್ಟಿವ್ ಆಗಿತ್ತು. Thank you for that.
Yeah. How was this interview?
It was a nice conversation. I had Speak with Sushanth subscribe ಮಾಡಿ.
Speak with Sushanth subscribe ಆಗಿ, ಶೇರ್ ಮಾಡಿ.